ವೀಕ್ಷಕರೇ ನಮಸ್ಕಾರ. ಈ ದಿನ ಏನು ಮಂಡ್ಯ ಜಿಲ್ಲೆಯ ವಿಶೇಷವಾದಂಥ ಒಂದು ಪ್ರವಾಸ, ಮೈಸೂರು ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ರೈತರು, ರೈತ ಮುಖಂಡರುಗಳಿಗೆ ಇವತ್ತು ಕೋಲಾರದ ಜಿಲ್ಲೆಯ ವಿಶೇಷವಾದಂಥ ಒಂದು ರೈತ ಪ್ರವಾಸ. ಅದರಲ್ಲಿ ಇವತ್ತು ಎಲ್ಲ ರೈತ ಮುಖಂಡರು ಕೂಡ 40 ವಿಶೇಷವಾದಂಥ ನೂತನ ತಳಿಗಳನ್ನು ಪರಿಚಯ ಮಾಡ್ಕೊಳ್ಳೋಕ್ಕೆ ಹೋಗ್ತಿರುವಂಥದ್ದು. ಇದನ್ನು ಆಯೋಜನೆ ಮಾಡಿರುವಂಥವ್ರು ಮಂಡ್ಯದ ಮಂಜುನಾಥ ಆಗ್ರೋ ಕೇಂದ್ರದ ಮಂಜುನಾಥಣ್ಣ ಮತ್ತು ಅವರ ಮಗ ನಾಗರಾಜು ಅವರ ಒಂದು ಆಯೋಜನೆ. ಉತ್ತಮವಾದಂಥ ಒಂದು ರೈತ ಸಮೂಹಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿ ಭಾಳ ಅದ್ಧೂರಿಯಾದಂಥ ಒಂದು ಪ್ರವಾಸನ ಕೈಗೊಂಡಿರೋದು ವಿಶೇಷವಾಗಿ ನೋಡ್ಬೋದು. ಇವತ್ತು ಕೋಲಾರ ಜಿಲ್ಲೆಗೆ ಹೋಗಿ ನಮ್ಮ ಹೆಮ್ಮೆಯ ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆಯ ಎಲ್ಲ ರೈತರು ಕೂಡ ಏನು ವಿಶೇಷವಾದಂಥ ರಾಜ್ಯಕ್ಕೆ ಪರಿಚಯ ಮಾಡ್ತಿರುವಂಥ 40 ಭಾಗದ ತಳಿಗಳನ್ನು ಇವತ್ತು ನಾವು ರೈತರು ಪರಿಚಯ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಸುಮಾರು 50-60 ಜನ ಪ್ರವಾಸನ ಕೈಗೊಂಡಿರೋದು. ಹಾಗಾಗಿ ಈ ಒಂದು ಪ್ರವಾಸಕ್ಕೆ ಮುಖ್ಯವಾಗಿ ಆಯೋಜನೆ ಮಾಡಿದಂತಹ ಮಂಡ್ಯ ಮಂಜುನಾಥ ಆಗ್ರೋ ಬಿತ್ತನೆ ಕೇಂದ್ರದವರು ಇದನ್ನು ಆಯೋಜನೆ ಮಾಡಿರುವಂಥದ್ದು. ಮತ್ತು ಇಲ್ಲಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳ ಇಂದ ಬರುವಂತಹ ರೈತರು ಕೂಡ ಭಾಗಿಯಾಗಿರ್ತಾರೆ. ಇದೊಂದು ಮಹತ್ವದ ಕಾರ್ಯ. ಇಲ್ಲಿ ಜಿಲ್ಲೆಯಲ್ಲಿ ರೈತರ ಒಂದು ಅಭ್ಯುದಯ ಕಾರ್ಯಕ್ರಮ ಅಂತಲೂ ಕೂಡ ನಾವು ಹೇಳ್ಬೋದು. ಹಾಗಾಗಿ ಇದನ್ನು ಆಯೋಜನೆ ಮಾಡಿದಂತಹ ಕೋಲಾರ ಜಿಲ್ಲೆಯ ಹರಟ್ಟಿ ಗ್ರಾಮದ ಒಂದು ವಿಶೇಷ ಕಾರ್ಯಾಗಾರ. ಅಲ್ಲಿಗೆ ಒಂದು ದಿನದ ಕಾರ್ಯಾಗಾರಕ್ಕೆ ಸುಮಾರು ಮಂಡ್ಯ ಮತ್ತು ಮೈಸೂರು ಭಾಗದ ಹಾಗೂ ರಾಜ್ಯದ ವಿವಿಧ ಭಾಗದ ಎಲ್ಲ ರೈತರು ಕೂಡ ಒಂದೆಲೆ ಸೇರುವಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ, ರೈತ ಪರ್ವ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ತಾವೇನು ಇಲ್ಲಿ ನೋಡ್ತಾ ಇದ್ದೀವಿ, ಈ ಒಂದು ರೈತ ಪರ್ವ ಕಾರ್ಯಕ್ರಮಕ್ಕೆ ಉತ್ತಮವಾದಂಥ ಪ್ರಶಂಸೆ ಕೂಡ ಬಂದಿದೆ. ಹಾಗಾಗಿ ಬನ್ನೂರು ನಾರಾಯಣ್ ಹಾಗೂ ಜಿಲ್ಲಾ ನಗರ ಅಧ್ಯಕ್ಷರು ನಮ್ಮ ವಿಶ್ವನಾಥ್ ಅವರು, ಜೊತೆಗೆ ಬೀಡ್ನಳ್ಳಿ ಕುಮಾರಣ್ಣ ಹಾಗೂ ನಮ್ಮ ರೈತ ಮುಖಂಡ ಶಾಂತರಾಜು ಅವರು, ಮತ್ತು ಸೇನಾಪತ್ರಳ್ಳಿ ನಮ್ಮ ರಾಜಣ್ಣವರು ಹಾಗೂ ಇನ್ನೂ 10 ಹಲವಾರು ರೈತ ಮುಖಂಡರು ಮಂಡ್ಯ ಭಾಗದಿಂದ, ಮೈಸೂರು ಭಾಗದಿಂದ ಹೊರಟಿರೋದು ಕೂಡ ನೋಡ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಇಡೀ ರಾಜ್ಯದಲ್ಲಿ ರೈತರ ವಿಶೇಷವಾದಂಥ ಒಂದು ಪ್ರವಾಸಗಳು ಸರ್ಕಾರಯುತವಾಗಿ ನಡೀತದೆ. ಆದರೆ ಇದು ಪ್ರೈವೇಟ್ ಇನ್ಸ್ಟಿಟ್ಯೂಷನಿಂದ ಮಾಡಿರೋದು. ಅದ್ವೈತ ಅಂದ್ಬಿಟ್ಟು ಒಂದು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಇದನ್ನು ಅವರು ಆಯೋಜನೆ ಮಾಡಿ ರೈತರನ್ನು ಬರಮಾಡ್ಕೊಳ್ತಿರೋದು ಕೂಡ ವಿಶೇಷವಾಗಿ ನಾವು ಕಾಣ್ಬೋದು. ಈ ಒಂದು ಪ್ರವಾಸಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿರೋದು ವಿಶೇಷವಾಗಿ ನಾವು ಪ್ರಶಂಸನೀಯವಾಗಿ ಮಾಡ್ತಾ ಇರ್ಬೋದು.